ಕುಣಿಗಲ್ :ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಅವ್ಯವಸ್ಥೆ ಕಂಡು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ವೈದ್ಯರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆಯನ್ನು ಕಂಡು ವೈದ್ಯಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಕುಡಿಯುವ ನೀರಿನ ಫಿಲ್ಟರ್ ಸರಿಪಡಿಸದೆ ನೀರು ಸೋರುತ್ತಿರುವುದನ್ನು ಕಂಡು ನಾನು ಬರ್ತೀನಿ ಅಂತ ಗೊತ್ತಿದ್ರೂ ಕೂಡ ಅದನ್ನು ಸರಿಪಡಿಸದೇ ಇರುವುದು ನೋಡಿದರೆ ಇಲ್ಲಿ ಬರುವ ಬಡ ರೋಗಿಗಳಿಗೆ ಯಾವ ರೀತಿ ಸೌಲಭ್ಯಗಳು ದೊರೆಯುತ್ತಿವೆ ಎಂದು ತಿಳಿಯುತ್ತದೆ. ಸರ್ಕಾರಿ ಆಸ್ಪತ್ರೆಗೆ ಬರುವವರೇ ಬಡ ರೋಗಿಗಳು. ಸರ್ಕಾರ ಔಷಧಿಗಳನ್ನು ಉಚಿತವಾಗಿ ನೀಡುತ್ತಿದೆ. ನೀವು ನೋಡಿದರೆ ಔಷಧಿಗಳನ್ನು ಕೊಡದೆ ಹೊರಗಡೆ ಬರೆದು ಕೊಡುತ್ತಿದ್ದೀರಿ. ವಾರ್ಡ್ಗೆ ಭೇಟಿ ನೀಡಿದ ಅಧ್ಯಕ್ಷರು ಬೆಡ್ಶೀಟ್ಗಳನ್ನು ಹಾಕದೆ ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕಿರುವುದನ್ನು ನೋಡಿ ತರಾಟೆಗೆ ತೆಗೆದುಕೊಂಡರು. ಸರಿಯಾಗಿ ನಿರ್ವಹಣೆ ಮಾಡದ ಶೌಚಾಲಯಗಳು, ಸೋರುತ್ತಿರುವ ನೀರಿನ ನಲ್ಲಿಗಳು ಎಲ್ಲವನ್ನೂ ವೀಕ್ಷಣೆ ಮಾಡಿದ ಮಹಿಳಾ ಆಯೋಗದ ಅಧ್ಯಕ್ಷರು ವೈದ್ಯರು ಬಡವರಿಗೆ, ಮಹಿಳೆಯರಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು ಎಂದು ತರಾಟೆಗೆ ತೆಗೆದುಕೊಂಡು ಜಿಲ್ಲಾ ವೈದ್ಯಾಧಿಕಾರಿಗೆ ವರದಿ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಅಸಹಾಯಕ ಮಹಿಳೆಯರಿಗೆ ಹಲ್ಲೆಯಾದರೂ ಸಹ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಹಲ್ಲೆಗೆ ಒಳಗಾದ ಮಹಿಳೆಯರ ರಕ್ಷಣೆಗೆ ಸ್ಪಂದಿಸದೆ ಕರ್ತವ್ಯ ಲೋಪವೆಸಗಿದ್ದಾರೆ ಎಂದು ತಿಳಿದು ಅಧಿಕಾರಿಗಳ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರವಾಣಿ ಮೂಲಕ ಇಲ್ಲಿನ ಅಧಿಕಾರಿಗಳು ಮಹಿಳೆಯರಿಗೆ ಸ್ಪಂದಿಸಿ ಕೆಲಸ ಮಾಡುತ್ತಿಲ್ಲ, ಈ ಬಗ್ಗೆ ಸೂಕ್ಷ್ಮ ಕ್ರಮ ತೆಗೆದುಕೊಳ್ಳಬೇಕೆಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ರಾಜ್ಯ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸುಮತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಎಚ್ ಎಂ ಅಶೋಕ್, ಕುಣಿಗಲ್.
ಬ್ರದರ್ ಬ್ರದರ್ ಮೊಬೈಲ್ ಒಂಚೂರು ಬ್ರದರ್ ಒಂಚೂರು ಮೊಬೈಲ್ ಪ್ಲೀಸ್.
ಅಟ್ಲೀಸ್ಟ್ ನಾನು ಬರ್ತೀನಿ ಅಂತ ಗೊತ್ತಲ್ವಾ? ನಾನು ಫಿಲ್ಟರ್ ನೋಡ್ತೀನಿ ಅಂತ ಗೊತ್ತು ನಿಮಗೆ. ಈ ಥರ ಗಲೀಜಾದ್ರೆ ಅಟ್ಲೀಸ್ಟ್ ನಾನು ಬರ್ತೀನಿ ಅಂತ ಆದ್ರೂ ಕ್ಲೀನಾಗಿ ಇಡಬಾರ್ದೇನ್ರಪ್ಪ? ಈ ಕಡೆ ಈ ಕಡೆ ಬ- ಈ ಕಡೆ ಬಂದ್ಬಿಡಿ ನೀವೆಲ್ಲರೂ.
ಡಾಕ್ಟರ್ಸ್.
ಎಲ್ಲ ಹಿಂಗೆ ಸೋರ್ತಾ ಇದೆ. ಕುಡಿಯೋದು ಒಂದೇ ಒಂದೇನ ಫಿಲ್ಟರ್ ಇಡೀ.
ಬರೀ ಹಿಂದೆ ಬರೀ ಅಲ್ಲಿ ಯಾಕಪ್ಪ ಜಲ್ದಿ ಅಲ್ಲಿ.
ಆಯ್ತಪ್ಪ, ಒಂದು
ಬರೀ ಈ ಕಡೆ ಬರೀ.
ಈ ಥರ ನಿಮ್ಮ ಹತ್ರ ದುಡ್ಡೇ ಇಲ್ವಾ? ಇಷ್ಟು ಚಿಕ್ಕ ವ್ಯವಸ್ಥೆ ಸರಿಪಡಿಸೋ ದುಡ್ಡೇ ಇಲ್ವಾ? ಅಲ್ಲ, ಅದು ಓಕೆ. ನೀವೆಲ್ಲ ಯಾಕೆ ಈ ಥರ ಬಿಲ್ಡಿಂಗು?
ಸರಸ್ವತಿ ಮೇಡಮ್.
ಬೆಡ್ಶೀಟ್ಗಳಿಲ್ವಾ? ಯಾಕೆ ಹಾಕಲ್ಲ ಬೆಡ್ಶೀಟು? ಡಿಸ್ಪೋಸಬಲ್ ಯಾಕೆ ಈಗ? ಹಾಂ.
ಆ ಥರನಾ?
ಆ ಥರ ಮಾಡ್ತೀವಿ.
ಹಂಗೇನಾದ್ರು ಇದೆಯಾ?
ಆ ಥರ ಏನಿಲ್ಲ, ಜಸ್ಟ್ ಫಾರ್ ಕನ್ವೀನಿಯನ್ಸ್.
ಡಿಸ್ಪೋಸಬಲ್ ಯಾವಾಗ ಹಾಕೋದು ಹೇಳಿ?
ಬರೀ ಇನ್ಫೆಕ್ಟೆಡ್.
ಯೂಶಲಿ ಜನರಲ್ ವಾರ್ಡ್ಗೆ ಬೆಡ್ಶೀಟ್ನ ನೀವೆಲ್ಲ ಲಾಂಡ್ರಿಗೆಲ್ಲ ಕಳಿಸ್ತೀರಲ್ಲ, ಮತ್ತೆ ಯಾಕೆ ಹಾಕಲ್ಲ? ಈಗ ಅಲ್ಲಿ ಆಚೆ ಕಡೆ ಹೇಳಿದ್ರು ಹಾಸಿಗೆ ಮೇಲೆ ಬೆಡ್ಶೀಟ್ಗಳು ಇರಲ್ಲ, ಪಿಲ್ಲೋಸ್ ಹಾಕೋದಿಲ್ಲ.
ಇಲ್ಲ ಮೇಡಮ್, ಬೆಡ್ಶೀಟ್
ಸೊ ನೋಡಿ, ಅಲ್ಲೊಂದು ಹಾಕಿದ್ದೀರಾ, ಯಾವುದೋ ಯಾವ ಕಾಲದ್ದು, ಅದಕ್ಕೆ ಎಲ್ಲ ಡಿಸ್ಪೋಸಬಲ್ ಹಾಕ್ಬಿಟ್ಟಿದ್ದೀರಾ. ಹ್ಞೂ ಹಾಕೋದಿಲ್ವಾ? ಇಲ್ವಾ ಸ್ಟಾಕು?
ಇಲ್ಲ ಮೇಡಮ್, ಇದೆ ಮೇಡಮ್, ಸ್ಟಾಕ್ ಇದೆ ಬೆಡ್ಶೀಟ್ಸ್.
ಮತ್ತೆ ಹಾಕಲ್ವಾ ನೀವು?
ಆ ಥರ ಇಲ್ಲ ಮೇಡಮ್. ಆ್ಯಕ್ಚುಲಿ ಅದೊಂದು ದಿವಸ ಇದೊಂದು ದಿವಸ ಹಾಕ್ತೀವಿ.
ಆ ಥರ ನಾನು ಎಲ್ಲೂ ನೋಡಿಲ್ಲ ಡಾಕ್ಟ್ರೇ.
ಇಲ್ಲ, ವಾಷಿಂಗ್ ವಾಷಿಂಗ್ ಹಾಕ್ಬೇಕಾದ್ರೆ ಆ ಥರ ಆಗಲ್ವಲ್ಲ ಮೇಡಮ್, ಆ ಥರ ಮಾಡ್ತಾಯಿದ್ದೀವಿ.
ಅಂದರೆ ನಿಮ್ಮ ಹತ್ರ ಸ್ಟಾಕ್ ಇಲ್ವಾ?
ತರಿಸ್ತೀವಿ ಮೇಡಮ್.
ನಂಗೆ ಅರ್ಥ ಆಗೋಲ್ರಿ, ಬೆಡ್ಶೀಟ್ಗಳು ಇಲ್ಲ ನಿಮ್ಮ ಹತ್ರ, ನೀವೆಲ್ಲ ಡಿಸ್ಪೋಸಬಲ್ ಯೂಸ್ ಮಾಡ್ತಿದ್ದೀರಾ.
ಅದು
ಬರೀ ಶಾಕಿಂಗ್. ಡಿಸ್ಪೋಸಬಲ್ ಯಾವಾಗ ಯೂಸ್ ಮಾಡ್ತಾರೆ? ಬೆಡ್ಶೀಟ್ ಮೇಲೆ ಏನಾದ್ರು ಇನ್ಫೆಕ್ಷನ್ನು ಅಥವಾ ಆ ಥರ.
ಅದೇ ಇನ್ಫೆಕ್ಷನ್ ಮೆಟೀರಿಯಲ್ ಆಗಿರುತ್ತೆ.
ಆಮೇಲೆ ನಿಮ್ಮ ಹಾಂ ಜನರಲ್ ಏನು ಹಾಂ ಅಲ್ಲ ಅಲ್ಲಪ್ಪ, ವಾಂತಿ ಭೇದಿ ಮಾಡ್ಕೊಳ್ಳೋರು ಅಂಥ ಕಡೆ ನೀವು ಅದನ್ನು ಹಾಕ್ತೀರಾ, ನಾನು ನೋಡಿದ್ದೀನಿ.
ಇನ್ಫೆಕ್ಟೆಡ್ ಕೇಸ್
ನೀವು ಇಡೀ ಮಾತ್ರೆ ಇಲ್ಲೇ ಕೊಡ್ತಾರ, ಆಚೆ ಬರ್ಕೊಡ್ತಾರ? ಆಚೆ ಕಡೆ ಯಾಕೆ ಬರ್ಕೊಡ್ತಾರೆ? ಅಡ್ಮಿನ್ ಯಾರು ಇಲ್ಲಿಂದ?
ಬಿಡು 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 ಎಲ್ಲ ಬಿಡಿ ಬಿಡಿ.
ಅಲ್ಲಿ ಇವಾಗ ತಾಯಿ ಏನ್ ಹೇಳ್ತಾಳಂದ್ರೆ, ಇದ್ರೆ ಇಲ್ಲಿ ಬರ್ಕೊಡ್ತಾರೆ, ಇಲ್ಲಾಂದ್ರೆ ಆಚೆ ಬರ್ಕೊಡ್ತಾರೆ ಅಂತಾರೆ.
ಆ ಥರ ಮೇಡಮ್, ಆ್ಯಕ್ಚುಲಿ ಎಸೆನ್ಷಿಯಲ್ ಡ್ರಗ್ಸ್ ಕೊಡ್ತಾ ಇದ್ದೀವಿ.
ಆಚೆ ಬರ್ಕೊಡೋ ಡ್ರಗ್ಸ್ ಯಾವ್ದು?
ಯಾರು ಬರ್ಕೊಡ್ತಾರೆ?
ಆಚೆ ಬರ್ಕೊಡ್ತಾರೆ.
ಅದು ನಾವು ಸಾಯಂಕಾಲ ಐದು ಗಂಟೆ ಮೇಲೆ ಕೊಡ್ತಾ ಇಲ್ಲ ಮೇಡಮ್. ಪ್ಯಾರಾಸಿಟಮಾಲ್ ಸಿಸ್ಟಮ್ ಆ ಥರ ಇಟ್ಕೊಂಡಿರ್ತೀವಿ. ಮತ್ತು ಎಮರ್ಜೆನ್ಸಿ ಡ್ರಗ್ಸ್ ಇಟ್ಕೊಂಡಿರ್ತೀವಿ ಮೇಡಮ್. ಸಾಯಂಕಾಲ ಐದು ಗಂಟೆ ಮೇಲೆ ಅದು ಫಾರ್ಮಸಿ ತಗೊಳ್ತಾ ಇಲ್ಲ, ಎವರಿ ತಾಲೂಕು ಆ ಥರ
ಅಲ್ಲಪ್ಪ, ನನಗೆ ನಿಮ್ದು ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ನನಗೆ ಅಂದ್ರೆ, ಅಡ್ಮಿಷನ್ ಆದ್ರೆ ನೀವು ಫಾರ್ಮಸಿಲಿ ಕೊಡಬೇಡಿ, ಅಡ್ಮಿಷನ್ ಆಗ್ತಾರೆ ಅವ್ರಿಗೆ ನೀವು ಒಳಗಡೆ ಆಸ್ಪತ್ರೆ ಒಳಗೆ ಇಟ್ಕೊಂಡಿರಲ್ವಾ ಅಡ್ಮಿಷನ್ ಆಗಿರೋರ್ಗೆ ಇಂಜೆಕ್ಷನ್ಸು, ಮತ್ತೆ ಏನು ಆಚೆ ಬರ್ಕೊಡ್ತೀರಾ ನೀವು?
ಅದೆಲ್ಲ ಕೊಡ್ತೀವಿ ಮೇಡಮ್.
ಅವ್ರಿಗೆ
ಮೋಸ್ಟ್ಲಿ ಸ್ಪೊರಲ್ಯಾಕ್ ಏನೋ ಬರ್ಕೊಟ್ಟಿದ್ರು.
ಯಾಕೆ ಬರ್ಕೊಡ್ತೀರಾ?
ಇಲ್ಲ, ಇದೆ ನೋಡೋಣ.
ಅವ್ರು ಬರ್ಕೊಟ್ಟಿರೋ ಚೀಟಿ ಕೊಡಿ, ನೆನ್ನೆ ರಾತ್ರಿ ಬರ್ಕೊಟ್ಟಿರೋ ನಿಮ್ಗೆ ಆಚೆ ಕಡೆ ತಗೊಳಕ್ಕೆ. ಅಲ್ಲಪ್ಪ, ಆಚೆ ಕಡೆ ಬರ್ಕೊಟ್ಟಿದ್ದೀರಾ ಸರಿ, ನಿಮ್ಮ ಹತ್ರ ಇಲ್ಲ ಸರಿ, ದುಡ್ಡು ಏನಾದ್ರು ವಾಪಸ್ ಕೊಡ್ತೀರಾ? ಇದನ್ನೆಲ್ಲ ಆಚೆ ತಗೊಂಬ ಅಂದ್ರ? ನೀವೆಲ್ಲ ಇದನ್ನ ಆಚೆ ತಗೊಂಬಂದ್ರ ಇಲ್ಲಿ? ಅಲ್ಲ, ನೀವು ಆಚೆ ತಂದಿರೋದು ಎಲ್ಲಿ? ದುಡ್ಡು ಕಟ್ಬಿಟ್ಟು. ಹಾ, ಅಲ್ಲಮ್ಮ, ಇವ್ರು ಬರ್ಕೊಟ್ಟವ್ರಲ್ಲ ನಿಮ್ಗೆ ಇಲ್ಲಿ, ನೀವು ಇದನ್ನೆಲ್ಲ ಎಲ್ಲಿ ತಗೊಂಬಂದ್ರಿ? ಆಚೆ ಮೆಡಿಕಲ್ ಆಚೆ ಮೆಡಿಕಲ್ ಅಂತಂದ್ರಲ್ಲ, ಅಲ್ಲಿ ಅವರು ಬಿಲ್ ಹಾಕಿರೋ ರಿಸಿಪ್ಟ್ ಏನಾರು ಆಯ್ತಾ? ಅವ್ರು ಕೊಡಲ್ವಾ?
ಬಿಲ್ ತಂದು ಕೊಡ್ತಾರೆ. ಇಲ್ಲ ma'am, actually after five o'clock pharmacy actually we are not opening the pharmacy.
ಅಲ್ಲಪ್ಪ, ಫಾರ್ಮಸಿ ನೀವು ಓಪನ್ ಮಾಡಬೇಡಿ, ಬಟ್ ಈಗ ಎಮರ್ಜೆನ್ಸಿ ಪೇಷಂಟ್ ಅಡ್ಮಿಟ್ ಆಗುತ್ತೆ, ನೀವು ರಾತ್ರಿ ಹೊತ್ತು ಆಚೆ ಕಡೆ ತಗೊಂಬರ್ರಿ ಅಂತೀರಾ, ಅವ್ರಿಗೆ ನೀವು ಸ್ಟಾಕ್ ಇಟ್ಕೊಂಡು ಕೊಡ್ತೀರಾ. ನಿಮ್ಮ ಫಾರ್ಮಸಿ, ನೀವು ಮೆಡಿಸಿನ್ಸ್ ಎಮರ್ಜೆನ್ಸಿ ಏನು ಬೇಕಾಗುತ್ತೆ ನೈಟ್ ಅಡ್ಮಿಷನ್ ಆಗೋ ಪೇಷಂಟ್ಸ್ಗಳಿಗೆ ನೀವು ಇಟ್ಕೋಬೇಕು ಅಂತ ಗೊತ್ತಿಲ್ವಾ?
ಅಲ್ಲ ಮೇಡಮ್, ಎಸೆನ್ಷಿಯಲ್ ಏನಿದೆ
ಆಯ್ತಪ್ಪ, ನೀವು ಹೊರಗಡೆ ಬರ್ಕೊಡ್ತೀರಾ, ಯಾಕೆ ಬರ್ಕೊಡ್ತೀರಾ?
ಅದು ನಾನು ಇರಲಿಲ್ಲ madam. Someone will be there, I ask.
Very very unhappy because ನಿಮಗೆ ಗೌರ್ಮೆಂಟ್ ದುಡ್ಡು ಕೊಡುತ್ತೆ, ಮಾತ್ರೆಗಳು ಇನ್ನೂ ನಲ್ವತ್ತೈದು ಪರ್ಸೆಂಟ್ ಇದ್ದಾಗಲೇ ನೀವು ಇನ್ನೊಂದು ಇಂಡೆಂಟ್ ಹಾಕಿ ತಗೋಬೋದು, ಇಲ್ಲ ನಿಮಗೆ ಸ್ಪೆಷಲ್ ಆಗಿ ಫಂಡ್ ಇಟ್ಟಿರ್ತಾರೆ ಮೆಡಿಸಿನ್ಸ್ ಕೊಂಡ್ಕೊಳ್ಳೋಕ್ಕೆ, ಹೌದಾ ಇಲ್ವಾ? ಮತ್ತು ಯಾಕೆ ಪೇಷಂಟ್ಸ್ಗೆ ನೀವು ಹೊರಗಡೆ ಬರ್ಕೊಡ್ತೀರಾ? ಯಾರು ದುಡ್ಡಿಲ್ದವರು, ಬಡವ್ರು ಬಂದ್ಬಿಟ್ರು, ತಿನ್ನಕ್ಕೆ ಊಟ ಇಲ್ದಿರೋರು, ಅವ್ರು ಏನು ಮಾಡ್ತೀರಾ ನೀವು? ಅವ್ರಿಗೆ ತಾನೇ ಸಾರ್ವಜನಿಕ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ, ಏನ್ ಮಾಡ್ತೀರಪ್ಪ? ನೋಡಿ, ನೀವು ನೀವು ಈ ತರ ಮಾಡೋದ್ರಿಂದನೇ ಅವ್ರು ಆ ತರ ಮಾಡೋದು. ಅಲ್ಲಪ್ಪ, ತಲೆ ಒಡೆದೋಗಿದೆ, ಸತ್ ಸತ್ತೇ ಹೋದ್ಲು ಅನ್ಕೊಳ್ಳಿ, ಅವಾಗ ನೀವು ಅಟೆಂಡ್ ಮಾಡಿದೀರಾ, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ನಿಮ್ ಚಾರ್ಜ್ ಶೀಟ್ ಅಲ್ಲಿ ಕರೆಕ್ಟ್ ಸೆಕ್ಷನ್ಸ್ ಹಾಕಲ್ಲ.
ಸಾಯಾಗುಂದ್ರು ಮೇಡಮ್ ಅವರೇ, ಪೊಲೀಸ್ನವರು ಸತ ಸಾಯಾಗ ಕೆರೆ ಬಿತ್ತಂದ್ರು ಸರ್ ಮೇಡಮ್ ಅವರೇ.
ನೀವು ಅಟೆಂಪ್ಟ್ ಮರ್ಡರ್ ಹಾಕ್ಬೇಕು,
ಆಮೇಲೆ ಅನಂತ ಅವರು, ವಸಂತ ಅವ್ರು ಬಂದು ಹೇಳದ್ಮೇಲೆ ಮೇಡಮ್ ಅವರೇ.
ನೀವು ಹಾಕ್ಬೇಕಾಗಿತ್ತು. ಯಾಕೆ ಹಾಕ್ಬೇಕು? ಆ ಹೆಣ್ಮಗಳಿಗೆ ಏನ್ ಗೊತ್ತಾಗುತ್ತೆ? ಅವಳು ಅವಳಿಗೆ ಏನ್ ನೀವು ಹೇಳ್ಬೇಕು, ನೀನ್ ಹಿಂಗ್ ಕಂಪ್ಲೇಂಟ್ ಕೊಡ್ತಾಯಿ, ನಿನ್ ತಲೆ ಹೊಡೆದಾಕಿದಾನೆ, ನೀವು ಡಾಕ್ಟರ್ಗಳು ಸ್ಯೂಚರ್ಸ್ ಹಾಕಿದ್ದಾರೆ ಅಂತ. ಇನ್ನೊಂದ್ ಸ್ವಲ್ಪ ಜೋರಾಗಿ ಹೊಡೆದಿದ್ರೆ ಸತ್ತೇ ಹೋಗಿರೋಳು, ಅವಾಗ ಏನ್ ಮಾಡ್ತಿದ್ರಿ?
ಇವಾಗ ಏನಾಗ್ತದೆ, ನಾವು ಬರ್ಸ್ಕೊಂಡ್ರೆ ಇವರೇ
ನೀವು ಬರ್ಸ್ಕೋಬಾರ್ದು. ನೋಡಿ,
ಲೇಟ್ ಆಗಿರೋ
ಇವಾಗ ನನಗೆ ಗೊತ್ತಿಲ್ಲಪ್ಪ, ನಾನೊಂದ್ ಸಾಮಾನ್ಯ ಹೆಣ್ಮಗಳು ನಿಮ್ಮ ಹತ್ರ ಬರ್ತೀನಿ, ನಾನು ಯಾವ ತರ ಕಂಪ್ಲೇಂಟ್ ಕೊಡ್ಬೇಕು ಅಂತ ನನಗೆ ಗೊತ್ತಿರಲ್ಲ. ನೀವು ಸಹಾಯ ಮಾಡ್ಬೇಕಾ ಬೇಡವಾ?
ನಾವು ಮಾಡಿ
ಮತ್ ಯಾಕೆ ಮಾಡ್ಲಿಲ್ಲ?
ಅದೇ ಸೆಕ್ಷನ್ ಹಾಕಿಲ್ಲ, ಕಲ್ಲಲ್ಲಿ ಹೊಡೆದಿರೋ ಬಗ್ಗೆ ಹಾಕಿಲ್ಲ.
ಕಲ್ಲ ಕಲ್ಲಲ್ಲಿ ಹೊಡೆದ್ರೆ ಅಟೆಂಪ್ಟ್ ಮಾಡ್ರ ಅಲ್ವಾ?
ಚಾರ್ಜ್
ಕಲ್ಲಲ್ಲಿ ತಲೆಗೆ ಹೊಡೆದ್ರೆ ಅಟೆಂಪ್ಟ್ ಮಾಡ್ರ ಅಲ್ವಾ? ಯಾಕೆ ಹಾಕ್ಲಿಲ್ಲ ನೀವು?
ಚಾರ್ಜ್ ಶೀಟಲ್ಲಿ ಹಾಕಿ
ನೀವ್ ಯಾಕೆ ಹಾಕ್ಲಿಲ್ಲ
ಕಂಪ್ಲೇಂಟ್ ಏನು ಬರ್ತದೆ ಅದು ಹಾಕಿ ಹೇಳಿದೀವಿ ಮೇಡಮ್.
ರೀ? ಮತ್ತೆ ಅದೇ ಮತ್ತೆ ಅದೇ ಹೇಳ್ಬೇಡಿ ನೀವು.
ಆಯ್ತು
ನೋಡಿ, ಕಾಕಿ ಅಂದ್ರೆ ಎಲ್ಲದಕ್ಕಿಂತ ಹೆಚ್ಚು ಮಾನವೀಯತೆ ರೀ. ಲೋಕಲ್ ಸ್ಟೇಷನ್ಗೆ ಬಂದ್ರೆ ಆ ತಾಯಿ ನನಗ್ ಬಂದು ಕಂಪ್ಲೇಂಟ್ ಮಾಡಬಾರ್ದು, ನಮ್ ಪೊಲೀಸ್ ಅವರು ನನಗ್ ನೋಡ್ಕೊಂಡ್ರು ಮೇಡಮ್ ಅಂತ ಹೇಳ್ಬೇಕವ್ರು. ಪೊಲೀಸ್ ಅವ್ರು ನನ್ ಜೊತೆ ನಿಂತ್ಕೊಳ್ಳಿಲ್ಲ ಮೇಡಮ್ ಅಂತ ರಕ್ತ ಸುರ್ಸ್ಕೊಂಡು ತಲೆ ಹೊಡೆದಾಕೊಂಡು ಆಸ್ಪತ್ರೆಗೆ ಬಂದಿರೋ ಹೆಣ್ಣು ಮಗಳು ಪೊಲೀಸ್ ಅವ್ರು ನಮಗ್ ಸ್ಪಂದಿಸ್ಲಿಲ್ಲ ಅಂತ ಯಾಕೆ ಹೇಳ್ತಾರೆ?
ಎನಿ ಸೆಕ್ಷನ್ ಹಾಕೋದು ಅವಕಾಶ ಕೊಡಿ
ಎಂಥ ದುರಂತ ರೀ, ಎಂಥ ದುರಂತ ಇದು. I will talk to the S P. I will not tolerate this kind of attitude when a women come. ಹೆಣ್ಣು ಮಗಳು ಬಂದಾಗ ನ್ಯಾಯ ಅನ್ಯಾಯದ ಪ್ರಶ್ನೆ ಬೇರೆ, ನೀವು ಅವಳಿಗೆ ಹೇಗೆ ಸ್ಪಂದಿಸ್ತೀರಾ ಅನ್ನೋದು ಮುಖ್ಯ ರೀ. ನೋಡಿ, ಅವ್ರು ಯಾರು ನೋಡಿ, ಆ ನಮ್ಮ ಆ ತಾಯಿಯನ್ನು ನೋಡ್ರಿ, ನಿಮ್ಗೆ ಹೆಂಗ್ರಿ ಮನ್ಸು ಬರುತ್ತೆ? ಒಳಗೆ ಹಾಕ್ಸಿದೀರಾ ಇಲ್ವಾ? ಒಳಗಿದಾರ ಇಲ್ಲ
ರೀ, ಯಾಕ್ರಿ, ಯಾರ್ರಿ, ಯಾರದಾಗ್ಲಿರು,
ಅಂದ್ರೆ
ಯಾರಾದ್ರೇನು?
ಬಿಡಿ, ಯಾವ ಎಂಪ್ಲಾಯಿ ಆದ್ರೆ ನಮ್ಗೇನ್ರಿ? ಯಾವ ಎಂಪ್ಲಾಯ್ ಯಾವ ಎಂಪ್ಲಾಯಿ ಆದ್ರೆ ನಮ್ಗೇನು?
ಹಿರಿಯ ಕಾಂಗ್ರೆಸ್ಸಿಗರು
ಗಂಡ ಹೆಂಡತಿಗೆ ಸುಮ್ಮನೆ ಸಾಯಿಸ್ಬಿಡೋದಾ?
ಸಮಸ್ಯೆ ಇರೋದಕ್ಕೆ ಬಂದಿರೋದು.
ಹಾ, ಮತ್ತೆ ಸಾಯಿಸ್ಬಿಡೋದಾ? ನೀವು ಆರಾಮಾಗಿ ಓಡಾಡ್ಕೊಂಡು ನಾನು ಇನ್ನೊಂದ್ಸಲ ಇನ್ನೊಂದು ಬಡಿತಾನೆ ರೀ. ಸುಮ್ಮನೆ ಇರ್ರಿ.
ಮೇಡಮ್ ತಲೆಗೆ ಯಜಮಾನ್ರು ಮೇಡಮ್ ಬಂದು ಕೇಳ್ತಾ ಇಲ್ಲ, ಬಂದು ಕೇಳ್ತಿಲ್ಲ.
ಯಾರು
ರಾತ್ರಿ ಹೊತ್ತು ಹನ್ನೊಂದು
ಯಾವ ಊರವ? ಹಾ,
ಸಂತೆ ಮತ್ತು ಕಸಿನ ಗಾಡಿ ಕೆಲಸ ಯಾರು ನಮ್ಮನ್ನು ಕೇಳ್ತಿಲ್ಲ.
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದವ?
ಹೋಗಿದ್ದೀವಿ ಮೇಡಮ್.
ಏನಂದ್ರೆ
ನಾಲ್ಕೈದು ಸೇರಿ ಆರು ಸಲ ಬರ್ಕ ತಲೆ ಹೊಡೆದಾಕಿರೋ. ಯಾರು ಬಂದು ಎಂಕ್ವೈರಿ ಮಾಡ್ತಾ ಇಲ್ಲ ಮೇಡಮ್. ನಮ್ಮ ಹೋಗಿ ಹುಲಿಯೂರು ಸ್ಟೇಷನ್ ಮೇಡಮ್, ಹುಲಿಯೂರು ಸ್ಟೇಷನ್ ಏಳು ಹೊಲ್ಗೆ ಹಾಕಿರೋದು.
ಇದೇ ಸ್ಟೇಷನ್ನಾ? ನನಗೆ ಎಫ್ ಐ ಆರ್ ತರಿಸ್ಕೊಡಿ. ನಮ್ಮ ಇವರಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲ್ಲ.
ಬನ್ನಿ ಮುಂದೆ ಬನ್ನಿ.
ಏನ್ರಿ ಇದು? ಆ ಅಲ್ಲ, ಏನ್ರಿ ಇದು?
ಸಮಸ್ಯೆ ಹೇಳ್ತೀರಾ?
ಐದಾರು ಸಲ ತಲೆ ಹೊಡೆದವನಂತಲ್ರಿ.
ಐದಾರು ಸಲ ಯಾರು ಬಂದು ಎಂಕ್ವೈರಿ ಮಾಡಿಲ್ಲ, ಯಾರು ಬಂದು ಅವನ್ನ ಹಿಡಿಯೋಕ್ಕಾಗಿಲ್ಲ. ಕದ್ದಿ ಕದ್ದಿ ಓಡಾಡ್ತಾ ಇದ್ದಾನೆ.
ಆಯ್ತು ಬಿಡವ, ನೀನ್ ಸಾಯಿಸಿದ್ಮೇಲೆ ಏನೋ ತಗೊಂಡು ಹೋಗೋದೇನೋ ನೀವೆಲ್ಲ. ಆ ಎಸ್ ಪಿ ಅವ್ರ ಫೋನ್ ತಗೋ. ಅವ್ವ ತಾಯಿ, ಟ್ರೀಟ್ಮೆಂಟ್ ಕರೆಕ್ಟ್ ಡಾಕ್ಟರ್ಗಳಲ್ಲಿ ಮಾಡಿದ್ದೀರಪ್ಪ? ಎಮ್ ಎಲ್ ಸಿ ಕೇಸ್ ಮಾಡಿದ್ದೀರಾ? ಆ ತಾಯಿ
ಎಲ್ಲಿದೆ, ಎಲ್ಲಿದ್ದಾರೆ, ಎಲ್ಲಿದ್ದಾರೆ?
ಅವ್ರಿಗೆ ಮಾಡಿದ್ದೀರಪ್ಪ?